ಆ ಕರ್ತನು ದೇವರ ಆತ್ಮನೇ. ದೇವರ ಆತ್ಮನು ಯಾರಲ್ಲಿ ಇದ್ದಾನೋ ಅವನಿಗೆ ಬಿಡುಗಡೆ ಉಂಟು. ಯಾವ ದಿವಸ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಿದ್ದೀರಿ, ಆಲೋಚನಾ ಪರಾಕ್ರಮಗಳನ್ನು ಹುಟ್ಟಿಸುವ ಆತ್ಮ, ಜ್ಞಾನ ವಿವೇಕದಾಯಕ ಆತ್ಮ, ತಿಳುವಳಿಕೆಯನ್ನು ಯೆಹೋವನ ಭಯವನ್ನು ಉಂಟು ಮಾಡುವ ಆತ್ಮ, ಅಂತೂ ಯೆಹೋವನ ಆತ್ಮವು ನನ್ನಲ್ಲಿ ನೆಲೆಗೊಂಡಿದೆ. ಕ್ರಿಸ್ತನಲ್ಲಿ, ಕಮಾನ್ ಹೇಳ್ರಿ, ನನ್ನಲ್ಲಿ ಇದೆ. ಹೂ, ಕಮಾನ್ ಹೇಳ್ರಿ, ನನ್ನಲ್ಲಿ ನೆಲೆಗೊಂಡಿದೆ. ಹೇಳ್ರಿ, ಆಲೋಚನಾ ಪರಾಕ್ರಮಗಳನ್ನು ಹುಟ್ಟಿಸುವಂಥ ಆತ್ಮ ನನ್ನ ಒಳಗಿದ್ದಾನೆ. ಜ್ಞಾನ ವಿವೇಕದ ಆತ್ಮ ನನ್ನ ಒಳಗಿದ್ದಾನೆ. ಯೆಹೋವನ ಭಯ ಉಂಟು ಮಾಡುವ ಆತ್ಮ ನನ್ನಲ್ಲಿದ್ದಾನೆ. ಅಂತೂ ಯೆಹೋವನ ಆತ್ಮವೇ ನನ್ನಲ್ಲಿ ನೆಲೆಗೊಂಡಿದ್ದಾನೆ. ಹೇಳ್ರಿ, ನನಗೆ ಬಿಡುಗಡೆ ಉಂಟು. I am free. ನಿಮಗೆ ಬಿಡುಗಡೆ ಅಲ್ಲ, ಆಲ್ರೆಡಿ ಬಿಡುಗಡೆ ಆಗಿದೆ. The problem ಏನಂತ ಹೇಳಿದರೆ, ನಾವು ಇನ್ನೂ ಕೂಡ ಬಾರ್ನ್ ಅಗೇನ್ ಆದರೂ ಇದೇ ಹಾಡ್ತಾ ಇದ್ದೇವೆ, ಇಳಿದು ಬಾ ಅಂತ. ಒಳಗೆ ಇಟ್ಟುಕೊಂಡು ಇಳಿದು ಬರಲಿಕ್ಕೆ ಪ್ರೇಯರ್ ಮಾಡ್ತಾ ಇದ್ದೇವೆ. ಅವನು ಇಳಿದು ಬಂದಿದ್ದಾನೆ. ಯಾವಾಗ ಅಂತೇಳಿ ಪಂಚಾಶತಮ ದಿವಸ ಇಳಿದು ಬಂದಿದ್ದಾನೆ. ಆ ದಿವಸ ಇಳಿದು ಬಂದವನು ರಿಟರ್ನ್ ಹೋಗಲೇ ಇಲ್ಲ. ಆತನು ಇಡೀ ಲೋಕದಲ್ಲಿ ಚಲಿಸ್ತಾ ಇದ್ದಾನೆ. Is waiting, is waiting, is waiting. ಆತನು ವೇಟ್ ಮಾಡ್ತಾ ಇದ್ದಾನೆ. ರೈಟ್? ಹೊಸ ಒಡಂಬಡಿಕೆಯಲ್ಲಿ ನಂಬುವವರ ಹೊಟ್ಟೆಯ ಒಳಗಿಂದ ಜೀವಕರವಾದ ಹೊಳೆಗಳು ಹರಿಯುತ್ತವೆ. ಕಮಾನ್ ಹೇಳ್ರಿ, ನಂಬುವವರ ಹೊಟ್ಟೆಯ ಒಳಗಿಂದ ಜೀವಕರವಾದ ಹೊಳೆಗಳು ಹರಿತವೆ. The man of god ಹೇಳ್ತಾನೆ, ದೇವರ ಆತ್ಮ ನಿಮ್ಮ ಮೇಲೆ ಇಳಿದು ಬರ್ತಾ ಇದ್ದಾನೆ, ಹೊಂದಿಕೊಳ್ಳಿ ಅಂತ ಹೇಳ್ತಿರುವಾಗ ಎಲ್ಲಿ ಪರಲೋಕದಿಂದ ಇಳಿದು ಬರುವುದಲ್ಲ, ಅವನ ಒಳಗಿದ್ದದ್ದು ಅವನು ರಿಲೀಸ್ ಮಾಡುತ್ತಾನೆ ಅಷ್ಟೇ. It's coming upon you, right? ಕೆಲವೊಮ್ಮೆ ದೇವ ಸೇವಕರು ಪ್ರಾರ್ಥನೆ ಹೇಳ್ತಾರೆ, the Spirit of God is releasing upon you, ನಿಮ್ಮ ಮೇಲೆ ಇಳಿದು ಬರ್ತಾ ಇದ್ದೀನಿ. ಎಲ್ಲಿಂದ ಬರುವುದು? ಅವನ ಒಳಗಿಂದಲೇ ಹೊರಗೆ ರಿಲೀಸ್ ಆಗುವಂಥದ್ದು. Praise God. ಅದರಿಂದ ನೀವು ಯಾವಾಗ ಅನ್ಯ ಭಾಷೆಯಲ್ಲಿ ಮಾತಾಡುತ್ತೀರಿ, ಯಾವಾಗ ನಂಬುತ್ತೀರಿ, ನಿಮ್ಮ ಒಳಗಿಂದ ನದಿಗಳು ಹುಟ್ಟಿ ಹರಿಯುತ್ತವೆ, ಆರೋಗ್ಯ ಹುಟ್ಟಿ ಹರಿಯುತ್ತದೆ. You must always learn to see yourself. ನಿಮ್ಮನ್ನು ನಿಮ್ಮ ಒಳಗಿಂದ ನೀವು ನೋಡಲಿಕ್ಕೆ ಕಲಿಬೇಕು. ಓಕೆ, ಆಲೋಚನಾ ಕರ್ತನೆ, ಪರಾಕ್ರಮಶಾಲಿ, ಮಹಿಮೆಯಾತ್ಮನೆ, ಪರಿಶುದ್ಧಾತ್ಮನೆ. ಒಳಗಿಂದ ಹಾಡ್ರಿ. ಆಲೋಚನಕ ಮೆಡಿಟೇಟ್ ಮಾಡಿ ಹಾಡಿ. ಮಹಿಮೆಯಾತ್ಮನೆ, ಪರಿಶುದ್ಧಾತ್ಮನೆ, ಹಾಲೆಲೂಯ, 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 ಹಾಲೆಲೂಯ. ಎಲ್ಲಿದ್ದವನಿಗೆ ಹಾಡ್ತಾ ಇದ್ದೀರಿ ನೀವು? ಆಲೋಚನಾ ಕರ್ತನೆ, ಆಲೋಚನಾ ಪರಾಕ್ರಮಗಳನ್ನು ಹುಟ್ಟಿಸುವ ಆತ್ಮ ಎಲ್ಲಿದ್ದಾನೆ? ನಮ್ಮ ಒಳಗಿದ್ದಾನೆ. ಹಾಗಾದರೆ ಹಾಡುವುದು ಎಲ್ಲಿ? ಆಲೋಚನಾ ಕರ್ತನೆ, ಪರಾಕ್ರಮಶಾಲಿ, ಮಹಿಮೆಯಾತ್ಮನೆ, ಪರಿಶುದ್ಧಾತ್ಮನೆ, ಹಾಲೆಲೂಯ, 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 ಹಾಲೆಲೂಯ. Praise God. ಅಪೊಸ್ತಲ ಪೌಲ ಹೇಳುತ್ತಾನೆ ತಿಮೋತಿಗೆ, ನಿನ್ನಲ್ಲಿರುವ ವರವನ್ನು ಅಲಕ್ಷ್ಯ ಮಾಡಬೇಡ, ಅದನ್ನು ಪ್ರಜ್ವಲಿಸುವಂತೆ ಮಾಡು. Stir that gift which is in you. ನಿನ್ನ ಒಳಗಿರುವ ಆ ಪವಿತ್ರಾತ್ಮನ ವರವನ್ನು ಏನು ಮಾಡು? ಪ್ರಜ್ವಲಿಸುವಂತೆ ಮಾಡು. ಹೇಗೆ ನೀವು ಪ್ರಜ್ವಲಿಸುವಂತೆ ಮಾಡುವಂಥದ್ದು? ನೀವು ಹಾಡುಗಳ ಮೂಲಕ ಅಥವಾ ವಾಕ್ಯಾನುಸಾರವಾದ ಹಾಡುಗಳ ಮೂಲಕ ಕ್ರಿಸ್ತನಲ್ಲಿ ನೀವು ಯಾರಾಗಿದ್ದೀರಿ, ಪವಿತ್ರ ಆತ್ಮ ನಿಮ್ಮಲ್ಲಿ ಏನು ಮಾಡ್ತಾ ಇದ್ದಾನೆ, ಅದನ್ನು ನೀವು ಹಾಡುತ್ತಿರುವಾಗ ನೀವು ಪ್ರಜ್ವಲಿಸ್ತೀರಿ. ತೇಜೋಮಯವಾದ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನೆ. You are shining. ನೀವು ಪ್ರಜ್ವಲಿಸ್ತೀರಿ. ಆರೋಗ್ಯದಲ್ಲಿ ಪ್ರಜ್ವಲಿಸ್ತೀರಿ, ಸಮಾಧಾನದಲ್ಲಿ ಪ್ರಜ್ವಲಿಸ್ತೀರಿ, ಪ್ರೀತಿಯಲ್ಲಿ ಪ್ರಜ್ವಲಿಸ್ತೀರಿ, ಕರುಣೆಯಲ್ಲಿ ಪ್ರಜ್ವಲಿಸ್ತೀರಿ, ಹೋ ಜ್ಞಾನದಲ್ಲಿ ಪ್ರಜ್ವಲಿಸ್ತೀರಿ. Praise God. ನೀವು ಒಂದು ಸ್ಟೂಡೆಂಟ್ ಆಗಿದ್ದರೆ ಜ್ಞಾನ ವಿವೇಕದ ಆತ್ಮ ನಿಮ್ಮಲ್ಲಿ ಪ್ರಜ್ವಲಿಸ್ತಾನೆ. ನಿಮ್ಮ ಬ್ರೈನನ್ನು ಶಾರ್ಪ್ ಮಾಡುತ್ತಾನೆ, ನಿಮ್ಮ ಮೈಂಡನ್ನು ಶಾರ್ಪ್ ಮಾಡುತ್ತಾನೆ. ಏನು ನೀವು ಕಲಿತಿದ್ದೀರಿ ಸಡನ್ಲಿ ದೇವರ ಆತ್ಮನು ನಿಮ್ಮ ನೆನಪಿಗೆ ತರುತ್ತಾನೆ. ಕಮಾನ್ ಹೇಳ್ರಿ, ಜ್ಞಾನ ವಿವೇಕದ ಆತ್ಮವು ನನ್ನ ಒಳಗಿದ್ದಾನೆ. ಯಾವಾಗ ನೀವು ಮೆಡಿಟೇಟ್ ಮಾಡುತ್ತೀರಿ, ಜ್ಞಾನ ವಿವೇಕದ ಆತ್ಮ, ನಿಮ್ಮ ಬ್ರೈನ್ ನಾರ್ಮಲ್ ಆಗಿ ಫಂಕ್ಷನ್ ಆಗುತ್ತದೆ, ನಿಮ್ಮ ಮೈಂಡ್ ಸೌಂಡ್ ಆಗುತ್ತದೆ. ಅದಕ್ಕೆ ಬೈಬಲ್ ಹೇಳುತ್ತೆ, ದೇವರು ಕೊಟ್ಟ ಆತ್ಮ ಬಲ, ಪ್ರೀತಿ, ಸ್ವಸ್ಥ ಬುದ್ಧಿ ಆತ್ಮ, ಸೌಂಡ್ ಮೈಂಡ್. ಅದು ಹೇಡಿತನದ ಆತ್ಮ ಅಲ್ಲ. That is not a spirit of fear. ನಿನ್ನ ಒಳಗೆ ಇದ್ದಾನೆ. ಬಾರ್ನ್ ಅಗೇನ್ ಆದವರು ಯಾವಾಗಲೂ ಕರೆಯುವುದಲ್ಲ ಲಾರ್ಡ್, ನೋ. ನಿನ್ನ ಒಳಗಿದ್ದದ್ದನ್ನು ಪ್ರಜ್ವಲಿಸುವಂತೆ ಮಾಡು.
ಸಿ, ನೆಕ್ಸ್ಟ್ ಮೂರನೇ ವಚನ ಹೇಳ್ತದೆ, ಓದಿರಿ. ಯೆಹೋವನ ಭಯವು ಅವನಿಗೆ ಪರಿಮಳಿಸುವುದು, ಅವನು ಕಣ್ಣಿಗೆ ಕಣ್ಣಂತೆ ತೀರ್ಪು ಮಾಡುವುದಿಲ್ಲ. That means ಆತನು ಮಾತಾಡುವುದಿಲ್ಲ. ಕಿವಿಗೆ ಬಿದ್ದ ಬಿದ್ದಂತೆ ನಿರ್ಣಯಿಸುವುದಿಲ್ಲ. ಏನೇ ಸುದ್ದಿ ಬರಲಿ ಆತನು ಅದನ್ನು ನಿರ್ಣಯಿಸುವುದಿಲ್ಲ. ಏನು ನೋಡ್ತಾನೆ ಅದನ್ನು ಮಾತಾಡುವುದಿಲ್ಲ. ಏನು ನಂಬುತ್ತಾನೆ ಅದನ್ನು ಆತನು ಮಾತಾಡುತ್ತಾನೆ. Praise God. ಆತನ ಫೀಲಿಂಗ್ಗಳನ್ನು ಆತನು ಮಾತಾಡುವುದಿಲ್ಲ. Let the weak say I am strong. ಅಪೊಸ್ತಲ ಪೌಲ ಹೇಳ್ತಾನೆ, ನಾನು ಯಾವಾಗ ಬಲಹೀನನಾಗಿದ್ದೇನೋ ಆಗಲೇ ನಾನು ಬಲಾಢ್ಯನಾಗಿದ್ದೇನೆ. ಕಮಾನ್ ಹೇಳ್ರಿ, ಬಲಾಢ್ಯನು. Come on, say I am strong. ಹೇಳ್ರಿ, I am strong. ಯಾವಾಗ ನೀವು ಡಿಕ್ಲೇರ್ ಮಾಡುತ್ತೀರಿ, strength of God is going to raising within you. ನಿನ್ನ ನಿನ್ನ ಒಳಗಿನ ಮನುಷ್ಯನು ಸಾಮರ್ಥ್ಯಗೊಳ್ಳುತ್ತಾನೆ. ಅದರ ಬದಲು ಪಾಸ್ಟರ್ ನನಗೆ ಏನೋ ಒಂದು ವೀಕ್ನೆಸ್ ಆಗ್ತಾ ಇದೆ, ನಮೂನೆ ಆಗ್ತಾ ಇದೆ, ಅವನು ಅದನ್ನು ಮಾತಾಡುವುದಿಲ್ಲ. ಒಂದು ರೀತಿಯ ಲೆಕ್ಕರಿಗೆ ಯಾಕೆ ಪಾಸ್ಟ್ರೆ, ಇವತ್ತು ಕೆಲಸಕ್ಕೆ ಹೋಗುವುದು ಬೇಡ ಅಂತ ಆಗ್ತದೆ. ಆಹಾ, ಏನು ಹೇಳಬೇಕು? ನನ್ನನ್ನು ಬಲಪಡಿಸುವ ನಾಥನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು. ಯಾವಾಗ ನೀವು ಹೇಳುತ್ತೀರಿ, ನಿಮ್ಮ ಆತ್ಮವನ್ನು ಸಾಮರ್ಥ್ಯಗೊಳಿಸ್ತೀರಿ, ನಿಮ್ಮ ಅಂಗಗಳು ಚುರುಕಾಗುತ್ತವೆ. ಫಸ್ಟ್ ಒಂದು ರೀತಿ ಇಲ್ಲಿಂದ ಎಳೆದಾಗೆ ಆಗ್ತಾ ಉಂಟು ಸೈಡ್. ಹೇಳ್ರಿ, ಯಾವಾಗ ನಾನು ಬಲ ಎಳೆದಾಗೆ ಆಗ್ತದೆ ಆಗಲೇ ನಾನು ಬಲಾಢ್ಯನಾಗಿದ್ದೇನೆ. ಕಮಾನ್ ಹೇಳ್ರಿ, I am strong, I am healthy, I more than conqueror. See, ಹೀಗೆ ನೀವು ಮಾತಾಡುತ್ತೀರಿ, ನಿಮ್ಮ ಒಳಗಿದ್ದ ಪವಿತ್ರಾತ್ಮನ ವರವನ್ನು ನೀವು ಪ್ರಜ್ವಲಿಸುವಂತೆ ಮಾಡುತ್ತೀರಿ. ಪಾಸ್ಟ್ರೆ, ನನಗೆ ಸ್ವಲ್ಪ ಪ್ರಾಯ ಆಯಿತು. ನಿಮಗೆ ವಾಕ್ಯ ಬೇಕಾ? ಓದಿರಿ. ನಲವತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ, ಯೆಶಾಯ. ಓಕೆ, ಫಾಸ್ಟ್. ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತನೇ ಹೋಗ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸ್ತಾನೆ. ಅದು ಆಲ್ರೆಡಿ ಕ್ರಿಸ್ತನ ನೆರವೇರಿದೆ. ತ್ರಾಣ, ಬಹುಬಲ is the Holy Spirit, right? Next, ಯುವಕರು ದಣಿದು ಬಳಲುವರು.
ತರುಣರು ಸೊರಗಿ ಮೊಗ್ಗರಿಸುವರು. ಅಂದರೆ ನ್ಯಾಚುರಲ್ ಎನರ್ಜೆಟಿಕ್ ಯೌವನಸ್ಥರು, ಅವರಿಗೆ ಅದು ಟಯರ್ಡ್ ಆಗ್ತದೆ. ನೆಕ್ಸ್ಟ್, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಕಮಾನ್ ಹೇಳ್ರಿ, I am flying like a eagle. ನಾನು ಹದ್ದಿನಂತೆ ಹಾರುವನಾಗಿದ್ದೇನೆ. ನಾನು ಓಡಿ ದಣಿಯುವುದಿಲ್ಲ, ನಡೆದು ಬಳಲುವುದಿಲ್ಲ, ಆರಾಧನೆ ಮಾಡಿ ಸೋತು ಹೋಗುವುದಿಲ್ಲ, ವಾಕ್ಯ ಓದಿ ಬೋರ್ ಆಗುವುದಿಲ್ಲ, ಬೆಳಿಗ್ಗೆ ಎದ್ದು ಪ್ರಾರ್ಥನೆ ಮಾಡಿ ಕಿರಿಕಿರಿ ಆಗುವುದಿಲ್ಲ. ಹೇಳ್ರಿ, ನಾನು ಯಾವಾಗಲೂ ಪ್ರಜ್ವಲಿಸುವನಾಗಿದ್ದೇನೆ. ಕಮನ್ ಅರೈಸ್, ಹೇಳಿರಿ ಒಳಗಿಂದ, ಅರೈಸ್ ಅಂಡ್ ಶೈನ್. ಏಳು, ಪ್ರಕಾಶಿಸು. ನಿನಗೆ ಆಲ್ರೆಡಿ ಬಲ ಬಂತು, ಬೆಳಕು ಬಂತು. ಪ್ರತಿ ಒಂದು ನಿಮ್ಮ ಪ್ರಶ್ನೆಗೆ ಉತ್ತರ ಇದೆ. ನಿಮ್ಮ ಒಳಗೆ ದೇವರ ಆತ್ಮ ಇರುವುದು ಯಾಕಂತ ಹೇಳಿದ್ರೆ, ಕಣ್ಣಿಗೆ ಕಣ್ಣಂತೆ ನಿಮಗೆ ಫೀಲ್ ಆದಾಗೆ ಮಾತಾಡಲಿಕ್ಕೆಲ್ಲ. ದೇವರು ಯಾರನ್ನು ಕಳಿಸಿದಾನೋ ಅವನಿಗೆ ಆತ್ಮವರವನ್ನು ಅಳತೆ ಮೀರಿ ಕೊಟ್ಟದ್ದರಿಂದ ಅವನು ದೇವರ ಮಾತುಗಳನ್ನು ಮಾತಾಡುತ್ತಾನೆ. He speaking God's word. Let the weak say I am strong. ಹೇಳ್ರಿ, I am strong. ನಿಮ್ಮ ಫೀಲಿಂಗ್ಗಳನ್ನು ಮಾತಾಡಬೇಡ್ರಿ, ಫೀಲಿಂಗ್ಗಳನ್ನು ಮಾತಾಡಬೇಡ್ರಿ. ಕಣ್ಣಿಗೆ ಕಣ್ಣಂತೆ ಮಾತಾಡಬೇಡ್ರಿ. ಕಿವಿಗೆ ಬಿದ್ದದ್ದನ್ನು ಬೆಳಿಗ್ಗೆ ಏಳುವಾಗ ನಿಮ್ಮ ಶರೀರ ಹೀಗೆ ಹೇಳ್ಬೋದು, ಆಗುದಿಲ್ಲ ಅಂತ. ಹೇಳ್ರಿ, ನಾನು ಎವ್ರಿ ಡೇ ಮಾರ್ನಿಂಗ್ ಎದ್ದು ಪ್ರಾರ್ಥನೆ ಮಾಡುವನಾಗಿದ್ದೇನೆ. Praise God. ನೀವು ಏನು ಹೇಳ್ತೀರಿ ನೋಡ್ರಿ, ಅದು ನಿಮ್ಮನ್ನು ರೂಲ್ ಮಾಡ್ತದೆ. ನಿಮ್ಮ ಜೀವಿತವನ್ನು ನೀವು ರೂಪಿಸುವುದು through your tongue, you releasing life. ನೀವೆಷ್ಟು ಮಾತಾಡುತ್ತೀರಿ ದೇವರ ವಾಕ್ಯವನ್ನು. ವಾಕ್ಯ ಮಾತಾಡೋದಂದರೆ ಕಂಠಬಾಯಟ ಮಾತಾಡೋದಲ್ಲ, ಮಗ್ಗಿ ಮಾತಾಡಿದ ಹಾಗೆ ಒಂದೊಂದು ಒಂದ, ಎರಡೊಂದು ಎರಡ, ಮೂರು ಮೂರು ಮೂರ, ನಾಲ್ಕು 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 ಆ ಅಂತ. No, speak from your spirit. Believe and speak. Believe ಅಂದರೆ ಏನು? ನಿನ್ನ ಒಳಗೆ ಸೇಮ್ ಸ್ಪಿರಿಟ್ ಆಫ್ ಫೇತ್ ಇದೆ. ಅದೇ ನಂಬಿಕೆಯ ಆತ್ಮನು ದೇವರು ಕ್ರಿಸ್ತನಲ್ಲಿ ನಿಮ್ಮ ಒಳಗಿಟ್ಟಿದ್ದೇನೆ. Therefore I believe what I have. ನನ್ನ ಒಳಗೆ ಏನಿದೆ ಅಂತ ಅದು ನಾನು ನಂಬುತ್ತೇನೆ. ಹೇಳಿ, ನನ್ನ ಒಳಗೆ ಕ್ರಿಸ್ತನಲ್ಲಿ ಪವಿತ್ರ ಆತ್ಮನು ವಾಸ ಮಾಡುತ್ತಾನೆಂದು ನಾನು ನಂಬುತ್ತೇನೆ, ಅದನ್ನೇ ನಾನು ಮಾತಾಡುತ್ತೇನೆ.